ನಮಸ್ಕಾರ. ನವೋದಯ ಸಿಲೆಬಸ್ ಒಳಗೆ ಯಾವ ರೀತಿ ಚಾಪ್ಟರ್ಸ್ ಇರ್ತಾವು ಅಂದ್ರೆ, ಫಸ್ಟ್ ಒನ್ ಬಂದು ನವೋದಯದಲ್ಲಿ ಮೆಂಟಲ್ ಎಬಿಲಿಟಿ ಮಾಡ್ತೀವಿ. ನೆಕ್ಸ್ಟ್ ಬಂದು ಮ್ಯಾಥ್ಸು, ಇನ್ನು ಥರ್ಡ್ ಒನ್ ಬಂದು ಪ್ಯಾಸೇಜ್ ಕ್ವಶನ್ನು. ಪ್ಯಾಸೇಜ್ ಕ್ವಶನ್ ಅಂದ್ರೆ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಿರೋ ಒಂದಿಷ್ಟು ಕ್ವಶನ್ಸ್ ಇರ್ತಾವೆ, ವಿತ್ ಗ್ರಾಮರ್ ಸಹಿತ ಇರುತ್ತೆ. ಅದನ್ನು ಇವಾಗ ನೋಡೋಣ ಬನ್ನಿರಿ.
ನವೋದಯ ಸಿಲೆಬಸ್ ಒಳಗ ಒಂದು ಚಾಪ್ಟರ್ ಯಾವುದು ಅಂತಂದ್ರ ಪ್ಯಾರಾಗ್ರಾಫ್. ಪ್ಯಾರಾಗ್ರಾಫ್ ಅಂದ್ರೆ ನಿಮಗೊಂದು ಸ್ಟೋರಿ ಕೊಡ್ತಾರ, ಆ ಸ್ಟೋರಿ ಒಳಗ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ ನೀವು ಕಂಡು ಹಿಡಿಬೇಕು. ಆ ಪ್ಯಾರಾ ಓದ್ಬೇಕು ಮೊದಲು. ಒಂದು ಪ್ಯಾಸೇಜ್ ಕೊಟ್ಟಿರ್ತಾರಲ್ಲ, ಆ ಪ್ಯಾಸೇಜ್ನ ನೀಟಾಗ ಓದ್ಬೇಕು. ಆ ಓದಿದ ಮೇಲೆ ಅದ್ರೊಳಗ ಕ್ವಶನ್ಸ್ ಇರ್ತಾವ. ಆ ಕ್ವಶನ್ ಒಳಗ ಗ್ರಾಮರು ಇರುತ್ತೆ, ವಿತ್ ಆ ಪ್ಯಾಸೇಜಿಗೆ ಸಂಬಂಧಪಟ್ಟಿದ್ದು ಕ್ವಶನ್ಸು ಅದ್ರೊಳಗಿರುತ್ತೆ. ಅದಕ್ಕೆ ಪ್ಯಾಸೇಜ್ ಓದು ಮುಂದ ನೀಟಾಗ ನಿಧಾನಾಗ ಓದ್ಬೇಕು. ನೀಟಾಗ ನಿಧಾನಾಗ ಓದಂದ್ರೆ ನಮ್ಮ ಮಿಸ್ ಅಂತೇಳಿ ಮತ್ತೆ ಇಡೀ ದಿನ ಅದನ್ನೇ ಓದೋದಲ್ಲ, ಫಟಾಫಟ್ಟಾಗಿ ಓದ್ಬೇಕು, ಈಸಿಯಾಗಿ ಓದ್ಬೇಕು. ನಿಮಗೆ ಏನಂದ್ರ ಕ್ವಶನ್ನಿಗೆ ನೋಡ್ರಿ, ನಾನು ಸ್ಟೋರಿ ಓದ್ತೀನಿ, ಆಮೇಲೆ ಇದ್ರ ಮೇಲೆನೆ ನಾ ಕ್ವಶನ್ಸ್ ಕೇಳ್ತೀನಿ, ಆ ಕ್ವಶನ್ಸಿಗೆ ಆನ್ಸರ್ ಮಾಡಬೇಕು. ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ಅವರ ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ದೇಶ ಸ್ವಾತಂತ್ರ್ಯವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ನೋಡ್ರಿ, ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ನಮ್ಮ ದೇಶವನ್ನು ಯಾರು ಆಳ್ತಿದ್ರು? ಬ್ರಿಟಿಷರು ಆಳುತ್ತಿದ್ದರು. ನಮ್ಮ ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ನಮ್ಗೆ ಯಾರು ಸ್ವಾತಂತ್ರ್ಯ ತಂದುಕೊಟ್ರು? ಗಾಂಧೀಜಿಯವರು. ದೇಶಾಭಿಮಾನ, ತ್ಯಾಗ, ಬಲಿದಾನದಿಂದ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ನಮಗ ಯಾವಾಗ ಸ್ವಾತಂತ್ರ್ಯ ಸಿಕ್ತು?
1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ತು.
ಹಾ, ದೇಶದ ಸ್ವಾತಂತ್ರ್ಯವಾದ ಸವಿ ನೆನಪಿಗೆ ಪ್ರತಿ ವರ್ಷ ನಾವು ಯಾವ ಹಬ್ಬವನ್ನಾಗ ಆಚರಿಸ್ತೇವಿ? ಸ್ವಾತಂತ್ರ್ಯ ದಿನಾಚರಣೆ. ಈಗ ನಾನೇನು ಇಷ್ಟು ನಾಲ್ಕು ಲೈನ್ ನಿಮಗೆ ಹೇಳಿನಲ್ಲ, ಆ ನಾಲ್ಕು ಲೈನಲ್ಲಿ ನಿಮಗೆ ಕ್ವಶನ್ಸ್ ಕೇಳ್ತೀನಿ, ಆ ಕ್ವಶನ್ಸಿಗೆ ಆನ್ಸರ್ ಮಾಡಬೇಕು. ಸೋನಾಕ್ಷಿ, ನಮ್ಮ ದೇಶ ಯಾವುದು?
ನಮ್ಮ ದೇಶ ಭಾರತ.
ಗುಡ್. ದೇಶ ಪದದ ಅರ್ಥ, ಚಂದು?
ದೇಶ ಪದದ ಅರ್ಥ ಕಂಟ್ರಿ.
Country, country.
ದೇಶ ಪದದ ಅರ್ಥ. ವಿದ್ಯಾ, ದೇಶ ಪದದ ಅರ್ಥ ಹೇಳಪ್ಪ. ದೇಶ ಪದದ ಅರ್ಥ ಏನು?
ರಾಷ್ಟ್ರ. ರಾಷ್ಟ್ರಪತಿ.
ಗುಡ್. ಏನು?
ರಾಷ್ಟ್ರ.
Very good. Sit down. ನಮ್ಮ ದೇಶಕ್ಕ ಯಾವಾಗ ಸ್ವಾತಂತ್ರ್ಯ ಸಿಕ್ತು?
1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಿತು.
ಗುಂಪಿನಾಗ ಆನ್ಸರ್ ಮಾಡಬಾರ್ದು, ಕೈ ಎತ್ತಬೇಕು, ಆನ್ಸರ್ ಹೇಳ್ಬೇಕು. ಹೇಳ್ತೀಯಾ? Stand up. ಹೇಳು ವಿದ್ಯೆ. ಹೇಳು.
ಹೇಳಮ್ಮ.
ಹೇಳು.
1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಿತು.
Good. Sit down. August 15ರಂದು ಯಾವ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ?
ಸ್ವಾತಂತ್ರ್ಯ ದಿನಾಚರಣೆ.
Very good. Sit down. ಈ ರೀತಿ ನಿಮಗೆ ಏನ್ ಮಾಡ್ತಾರ, ಒಂದು ಪ್ಯಾಸೇಜ್ ಕೊಟ್ಟು ಅದ್ರೊಳಗ ಐದಾರು ಕ್ವಶನ್ ಕೊಟ್ಟಿರ್ತಾರ, ಗ್ರಾಮರ್ ಸಹಿತ ಇರುತ್ತೆ. ಈಗ ನಾ ಪದಗಳ ಅರ್ಥ ಕೇಳಿದ್ನಿಲ್ಲ, ರಾಷ್ಟ್ರ ಪದದ ಅರ್ಥ ಅಂತ ಕೇಳಿದೆ. ಅದೇ ರೀತಿ ನಿಮಗ್ ಕೊಟ್ಟಿರೋ ಪ್ಯಾಸೇಜ್ ಅಲ್ಲಿ ಆಪೋಸಿಟ್ ಬರ್ಬೋದು, ಗಾದೆ ಮಾತು ಬರ್ಬೋದು, ಪದಗಳ ಅರ್ಥ, ವಿರುದ್ಧಾರ್ಥಕ ಪದ. ಈ ರೀತಿ ಒಂದು ಪ್ಯಾಸೇಜ್ ಅಲ್ಲಿ ಆರು ಕ್ವಶನ್ ಕೊಟ್ಟಿರ್ತಾರ. ಆರು ಕ್ವಶನ್ ಅಲ್ಲಿ ಯಾವ್ದಾದ್ರು ಒಂದು ಗ್ರಾಮರ್ ಬಿದ್ದ ಬಿಟ್ಟಿರ್ತೈತಿ, ಗೊತ್ತಾಯ್ತಾ? ಅದನ್ನ ನೀಟಾಗಿ ಓದ್ಕೊಂಡು ಕಡಿಮೆ ಅಂದ್ರೆ ಎಷ್ಟು ಪದಗಳ ಅರ್ಥ ಬರ್ಬೇಕು ನಿಮಗ? 100, 100 ಪದಗಳ ಅರ್ಥ ಬರಬೇಕು, 50 ಗಾದೆ ಮಾತು ಬರಬೇಕು, 100 ವಿರುದ್ಧಾರ್ಥಕ ಪದಗಳು ಬರಬೇಕು. ಅರ್ಥ ಆಯ್ತಾ?
ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you. ಧನ್ಯವಾದಗಳು.